ನಾನಿವತ್ತು ಈ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರುತ್ತೆ ಅವರ ಒಂದು ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಅವರ ಒಂದು ಉದ್ಯೋಗದಲ್ಲಿ ಯಾವ ರೀತಿ ಒಂದು ಕ್ಷೇತ್ರದಲ್ಲಿ ಅವರು ಒಂದು ಯಶಸ್ಸನ್ನ ಸಾಧಿಸ್ತಾರೆ ಮತ್ತು ಅವರು ಯಾವ ನಕ್ಷತ್ರದಿಂದ ವರ ಅಥವಾ ವಧುವನ್ನ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಸೂಕ್ತ ಆಗ್ತದೆ ಮತ್ತು ಇವರ ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ ಅನ್ನುವಂತಹ ಸಮಗ್ರ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಮೊದಲಿಗೆ ಈ ಉತ್ತರ ನಕ್ಷತ್ರ ಅಂತಂದ್ರೆ ನಾಲ್ಕು ಚರಣಗಳು ಟೇ ಪಾಪಿ ಅನ್ನುವಂತಹ ನಾಲ್ಕು ಚರಣಗಳು ಈ ಉತ್ತರ ನಕ್ಷತ್ರಕ್ಕೆ ಉತ್ತರ ಪಾಲ್ಗುಣಿ ಅಂತಾನು ಕರೀತಾರೆ ಉತ್ತರ ನಕ್ಷತ್ರದಲ್ಲಿ ಬರತಕ್ಕಂತಹ ನಾಲ್ಕು ಚರಣಗಳು ಟೇಟೋ ಪಾಪಿ ಅನ್ನುವಂತಹ ನಾಲ್ಕು ಚರಣಗಳು ಈ ಟೇಟೋ ಕಾಫಿ ಅಂತಂದ್ರೆ ಇಲ್ಲಿ ನೀವು ತಿಳ್ಕೊಬೇಕಾಗಿದೆ ವೀಕ್ಷಕರೇ ಯಾವ ವಿಚಾರ ಅಂತಂದ್ರೆ ಟೇ ಅನ್ನುವಂತ ಅಂದ್ರೆ ಮೊದಲನೇ ಚರಣ ಉತ್ತರ ನಕ್ಷತ್ರದಲ್ಲಿ ಬರತಕ್ಕಂತಹ ಮೊದಲನೇ ಚರಣ ಸಿಂಹ ರಾಶಿಗೆ ಬಂದ್ರೆ ಮೂರು ಚರಣಗಳು ಕನ್ಯಾ ರಾಶಿಯಲ್ಲಿ ಬರತಕ್ಕಂಥದ್ದು ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ಈಗ ನಾನು ಹೇಳುವಂತಹ ಈ ಫಲ ಇದೆಯಲ್ಲ ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಸಮಾನವಾಗಿ ಇದರ ಫಲ ಅನ್ವಯ ಆಗುತ್ತೆ ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರದ ಒಂದು ಫಲ ಯಾವ ರೀತಿ ಇದೆ ಅನ್ನುವಂತ ಮಾಹಿತಿಯನ್ನ ನೀವು ಅಲ್ಲೂ ಕೂಡ ತಿಳ್ಕೋಬಹುದು ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಈ ಉತ್ತರ ಒಂದು ಪಾಲ್ಗುಣಿ ಅಂತಂದ್ರೆ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥವರ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಈ ಮೊದಲನೇ ಚರಣದವರು ಅಂದ್ರೆ ಇದು ಸಿಂಹರಾಶಿಯಲ್ಲಿ ಬರುತ್ತೆ ಈ ಮೊದಲನೇ ಚರಣದವ್ರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಇವರು ವಿಶೇಷವಾಗಿ ತಮ್ಮ ಕರ್ತವ್ಯಗಳನ್ನ ಪೂರ್ಣವಾಗಿ ಮಾಡಿ ಮುಗಿಸುವಂತಹ ಚಾಣಾಕ್ಷತೆಯನ್ನ ಪಡೆದವರು ಬಹಳಷ್ಟು ಯಾವ ಒಂದು ವಿಷಯ ಇರುತ್ತೆ ಅದನ್ನು ಕಂಪ್ಲೀಟ್ ಆಗುವವರಿಗೆ ಇವರು ಕೈ ಬಿಡಲ್ಲ ಉತ್ತರ ನಕ್ಷತ್ರದ ಮೊದಲನೇ ಚರಣ ಅಂದ್ರೆ ಸಿಂಹರಾಶಿಯಲ್ಲಿ ಬರುತ್ತೆ ಇದು ಆಮೇಲೆ ಪ್ರತಿಯೊಂದು ಯೋಜನೆಗಳಲ್ಲಿ ಕ್ರಿಯಾಶೀಲರಾಗಿರ್ತಕ್ಕಂಥದ್ದು ಆಮೇಲೆ ಇವರು ಹೆಚ್ಚು ಜನರ ಒಂದು ಶಿಕ್ಷಣದಿಂದ ಲಾಭವನ್ನ ಕಂಡುಕೊಳ್ಳುವಂತಹ ಸಾಧ್ಯತೆ ಇದೆ ಅಂದ್ರೆ ಶಿಕ್ಷಣದಲ್ಲಿ ಇವರು ಪರಿಣಿತಿಯನ್ನ ಪಡೆದಿರ್ತಾರೆ ಮತ್ತು ಬೇರೆಯವರಿಗೂ ಕೂಡ ಶಿಕ್ಷಣವನ್ನು ಕಲಿಸೋದಕ್ಕೆ ಸದಾ ಮುಂಚೂಣಿಯಲ್ಲಿರ್ತಾರೆ ಕ್ರಿಯಾಶೀಲ ವ್ಯಕ್ತಿಗಳು ಇವರು ಯಾವುದೇ ಕೆಲಸ ಇದ್ರು ಕೂಡ ಅದನ್ನ ಕಂಪ್ಲೀಟ್ ಆಗೋವರಿಗೆ ಬಿಡೋದಷ್ಟೇ ಅಲ್ಲ ಅದು ಬಹಳಷ್ಟು ವೈಭವೀಕರಿಸತಕ್ಕಂತಹ ಮನಸ್ಥಿತಿ ಉಳ್ಳವರು ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ಬರೋಣ ಬನ್ನಿ ಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೆಯ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸಿಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದ್ಕೊಳ್ಳೋಣ ಇನ್ನು ದಯಾಮಯಗಳಾಗಿರ್ತಕ್ಕಂಥದ್ದು ಇನ್ನು ಪ್ರೀತಿ ವಿಶ್ವಾಸಗಳಿಗೆ ಗೌರವಗಳನ್ನ ತೋರ್ತಕ್ಕಂಥದ್ದು ಯಾರು ಪ್ರೀತಿಯಿಂದ ಎಲ್ಲರಲ್ಲೂ ಪ್ರೀತಿಯಿಂದ ಕಾಣ್ತಾರೆ ಮತ್ತು ಇವರು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಇನ್ನು ಅತಿಯಾದ ಜ್ಞಾನದ ಶಕ್ತಿಯಿಂದ ಅಹ್ ತಮಗೆ ಸಾಕಾಗುವಷ್ಟು ಸಂಪಾದನೆಯನ್ನ ಮಾಡ್ತಾರೆ ಇವರಿಗೆ ಬುದ್ಧಿಶಕ್ತಿ ಬಹಳ ಚುರುಕಾಗಿರುತ್ತೆ ಆ ಬುದ್ಧಿಶಕ್ತಿಯಿಂದ ಬಹಳಷ್ಟು ಇವರು ಸಂಪಾದನೆ ಮಾಡಬಹುದು ಶ್ರೀಮಂತಿಕೆಯನ್ನು ಅನುಭವಿಸುವಂತಹ ಸಾಧ್ಯತೆ ಇನ್ನು ಕೆಟ್ಟವರು ಕೆಲವರೇನಿರುತ್ತೆ ಆ ಉನ್ನತ ಮಟ್ಟದ ಈ ಜನರೊಡನೆ ಬೆರೆಯುವಂತಹ ಸಾಧ್ಯತೆಗಳಿರ್ತದೆ ಇನ್ನು ಇವರ ಮನಸ್ಸು ಸದಾ ಸ್ವಚ್ಛವಾಗಿರ್ತಕ್ಕಂಥದ್ದು ಇವರು ಉತ್ತಮ ಚಾರಿತ್ರವಂತರು ಮತ್ತು ವಿದ್ವಾಂಸರು ಕೂಡ ಮತ್ತು ನ್ಯಾಯವಂತರಾಗಿರ್ತಕ್ಕಂಥದ್ದು ಈ ಮೊದಲನೇ ಚರಣದವರು ಸಿಂಹ ರಾಶಿಯಲ್ಲಿ ಬರುವಂತಹ ಮೊದಲನೇ ಚರಣ ಬರತಕ್ಕಂಥದ್ದು ಇನ್ನು ಉಳಿದ ಮೂರು ಚರಣದವರು ಅಂದ್ರೆ ಇದು ಯಾವುದು ಕನ್ಯಾ ರಾಶಿಯಲ್ಲಿ ಬರತಕ್ಕಂತಹ ಮೂರು ಚರಣಗಳು ಇವರು ಸಮಾಜದಲ್ಲಿ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿಯಾಗಿ ಗುರುತಿಸಿಕೊಳ್ತಾರೆ ಅಂದ್ರೆ ಇವರು ಏನಿರುತ್ತದೆ ಇವರು ರೋಲ್ ಮಾಡೆಲ್ ತರ ಬಹಳಷ್ಟು ಜನರಿಗೆ ರೋಲ್ ಮಾಡಲ್ ಆಗಿರ್ತಾರೆ ಬಹಳಷ್ಟು ನೇಮು ಫೀಮು ಚೆನ್ನಾಗಿರುತ್ತೆ ಸಮಾಜದಲ್ಲಿ ಉತ್ತಮವಾಗಿರುವಂತಹ ಹೆಸರನ್ನ ಇವರು ಸೃಷ್ಟಿ ಮಾಡಿರ್ತಾರೆ ಇನ್ನು ಇವರು ಚಿಕ್ಕ ವಯಸ್ಸಿನಿಂದ ದುಡಿಮೆಯ ದೇವರು ಎಂದು ನಂಬಿಕೊಂಡಿರ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಯಾಕಂತಂದ್ರೆ ಕೆಲಸದ ಮೇಲೆ ಬಹಳ ಆಸಕ್ತಿ ಇರುತ್ತೆ ಇವರಿಗೆ ಬಹಳಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ ಮತ್ತು ದುಡಿಮೆಯಲ್ಲಿ ದೇವರನ್ನ ಕಂಡಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಇನ್ನು ಇವರಿಗೆ ಅತಿಯಾದ ಸ್ಮರಣ ಶಕ್ತಿ ಇರುತ್ತೆ ನೆನಪಿನ ಶಕ್ತಿ ಬಹಳ ಚೆನ್ನಾಗಿರುತ್ತೆ ಯಾವಾಗ್ಲೂ ಒಂದು ಹಿಂದೆ ನಡೆದಂತ ಒಂದು ಇನ್ಸಿಡೆಂಟು ಅಥವಾ ಘಟನೆಗಳು ಅಥವಾ ನೆನಪುಗಳು ಯಾವಾಗ್ಲೂ ಅದು ಅವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತೆ ಮತ್ತು ಅದು ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ ಆಮೇಲೆ ಇವರು ಉತ್ತಮವಾಗಿರ್ತಕ್ಕಂತ ಈ ಗುತ್ತಿಗೆದಾರರು ಮತ್ತು ದಿನ ಬಳಕೆಯ ವಸ್ತುಗಳ ಮಾರಾಟಗಾರರು ಕೂಡ ಇದರಲ್ಲಿ ಬಹಳ ಚಾಕಚಕ್ಯತೆ ಇರುತ್ತೆ ಇವರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ ಇವರು ಆಮೇಲೆ ಇವರು ವೃತ್ತಿಯಲ್ಲಿ ಉತ್ತಮವಾಗಿರತಕ್ಕಂತ ಆಸಕ್ತಿಯನ್ನು ತೋರಿಸ್ತಾರೆ ಮತ್ತು ಅದರಲ್ಲಿ ಆದಾಯವನ್ನು ಇವರು ಕಂಡುಕೊಳ್ತಾರೆ ಅಂದ್ರೆ ಇದ್ರ ಅರ್ಥ ಏನಾಗುತ್ತೆ ಅಂತಂದ್ರೆ ಉದ್ಯಮಿಗಳು ಅಂತ ಹೇಳ್ಬೋದು ವ್ಯಾಪಾರಸ್ಥರು ಯಾವುದೇ ಕ್ಷೇತ್ರದಲ್ಲಿ ಕೂಡ ಉತ್ತಮವಾಗಿರುವಂತಹ ಹೆಸರನ್ನ ಮಾಡಿರ್ತಾರೆ ಇನ್ನು ಇವರು ಅತಿಯಾದ ಈ ಸ್ನೇಹಿತರು ಇರುವುದರಿಂದ ಇವರ ಕಾರ್ಯಗಳಿಗೆ ಸಹಾಯಕ ಆಗಿರ್ತದೆ ಅಂದ್ರೆ ಇವರು ಸದಾ ಜನಜಂಗುಳಿಯಲ್ಲಿ ಬೆಳಿತಕ್ಕಂತಹ ವ್ಯಕ್ತಿ ಒಂದು ಸ್ನೇಹಿತ ವರ್ಗ ಬಹಳ ದೊಡ್ಡದಾಗಿರ್ತದೆ ಹಾಗಾಗಿ ಇವರು ಸದಾ ಜನರಲ್ಲಿ ಬೆರೆಯುವಂತಹ ವ್ಯಕ್ತಿತ್ವ ಆಗಿರ್ತದೆ ಈ ಒಂದು ಉತ್ತರ ನಕ್ಷತ್ರದ ಒಂದು ಗುಣ ಸ್ವಭಾವ ಈ ರೀತಿಯಾಗಿದ್ರೆ ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಈ ನಾಲ್ಕು ಚರಣಗಳ ಒಂದು ಶಾರ್ಟ್ ಆಗಿ ನಿಮಗೆ ಅಹ್ ಒಂದೊಂದು ಚರಣ ವಯಸ್ ಯಾವ ರೀತಿ ಇರುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಪ್ರಥಮ ಚರಣದವರು ಎಲ್ಲಾ ವರ್ಗದ ಜನರೊಂದಿಗೆ ಬೆರೆಯುವಂತಹ ಪ್ರವೃತ್ತಿಯನ್ನ ಹೊಂದಿರ್ತಾರೆ ಅಂದ್ರೆ ಒಂದೇ ಕಟಗಿರಿ ಇಲ್ಲ ಇವರಿಗೆ ಯಾವುದೇ ಒಂದು ಜನ ಯಾವುದೇ ತರದ ಯಾವುದೇ ವರ್ಗದ ಜನ ಇದ್ರು ಕೂಡ ಅವ್ರ ಜೊತೆ ಬೆರೆತು ಬಿಡ್ತಾರೆ ಹೊಂದಾಣಿಕೆ ಆಗ್ತಾರೆ ಈ ದ್ವಿತೀಯ ವರ್ಗದಲ್ಲಿ ಹುಟ್ಟಿರ್ತ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂತಂದ್ರೆ ವೃತ್ತಿಯನ್ನ ವೃದ್ಧಿಸಿಕೊಳ್ಳುವಂತಹ ಆಸೆಯನ್ನು ಹೊಂದಿರ್ತಾರೆ ಅಂದ್ರೆ ಯಾವ ಒಂದು ಕೆಲಸ ಇರ್ತದೆ ಅದನ್ನ ಬಹಳಷ್ಟು ವೈಭವೀಕರಿಸಿ ಅದನ್ನು ಅತ್ಯುನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿಯವರು ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಮಟ್ಟಿಗೆ ಚಂಚಲ ಮನಸ್ಥಿತಿ ಇರುತ್ತೆ ಆಮೇಲೆ ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಹು ಬೇಗನೆ ಭಾವನಾತ್ಮಕವಾಗಿ ಕರಗಿ ಹೋಗ್ತಕ್ಕಂಥದ್ದು ಸೆಂಟಿಮೆಂಟ್ ಆಗಿ ಸ್ವಲ್ಪ ಜಲ್ದಿ ಲಾಕ್ ಆಗ್ತಾರೆ ಮತ್ತೆ ಸ್ವಲ್ಪ ಸದಾ ಹೃದಯ ಕರಗ್ತಾ ಇರ್ತದೆ ಮತ್ತು ಎಲ್ಲರಿಗೂ ಉತ್ಸಾಹದತ್ತ ಕೊಂಡೊಯ್ತಾರೆ ಯಾರು ಪ್ರಾಬ್ಲಮ್ ಇದ್ದರೂ ಕೂಡ ಅವರಿಗೆ ಒಂಥರ ಒಂದು ಸ್ಫೂರ್ತಿಯನ್ನ ತುಂಬಿ ಅವರಿಗೆ ಒಂದು ಜೀವನಕ್ಕೆ ಅಡಿಪಾಯ ಹಾಕುವಂತಹ ಪ್ರಯತ್ನವನ್ನ ಇವ್ರು ಮಾಡ್ತಾರೆ ಇನ್ನು ಈ ಒಂದು ಗುಣ ಸ್ವಭಾವವನ್ನ ಸಂಪೂರ್ಣವಾಗಿ ನೋಡಿದ್ದಾಯ್ತಲ್ಲ ಇನ್ನು ಉದ್ಯೋಗದ ಬಗ್ಗೆ ಈ ನಾಲ್ಕು ಚರಣದವರು ಅಂದ್ರೆ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ಅಂದ್ರೆ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ಸಿಂಹ ರಾಶಿ ಮತ್ತು ಈ ಕನ್ಯಾ ರಾಶಿಯಲ್ಲಿ ಬರತಕ್ಕಂತಹ ಉದ್ಯೋಗ ಯಾವ ರೀತಿ ಇರುತ್ತೆ ಈ ವ್ಯಕ್ತಿಗಳ ಯಾವ ಕ್ಷೇತ್ರದಲ್ಲಿ ಇವರು ಸಾಧನೆ ಮಾಡ್ತಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡಿದ್ರೆ ಇವರಿಗೆ ಚೆನ್ನಾಗಿ ಒಂದು ಫಲ ಸಿಗುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಇವರು ಅತಿಯಾಗಿ ಸಂಘಟನೆಕಾರರಾಗಿರ್ತಾರೆ ಇವತ್ತಿಗೂ ರಾಜಕೀಯ ಕ್ಷೇತ್ರದಲ್ಲಿ ಸಭೆ ಸಮಾರಂಭಗಳಲ್ಲಿ ಇನ್ನು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಳ್ಳುವಂಥದ್ದು ಈ ರೀತಿಯಾಗಿರ್ತಕ್ಕಂಥ ವೃತ್ತಿಗಳು ಜಾಸ್ತಿ ಇವರಿಗೆ ಒಗ್ಗಿಕೊಳ್ತವೆ ಮತ್ತು ಈ ರೀತಿನೇ ಮಾಡ್ತಿರ್ತಾರೆ ಇನ್ನು ಉತ್ತಮವಾಗಿರತಕ್ಕಂತ ಆಡಳಿತಕಾರರು ಬಹಳಷ್ಟು ಜನರಿಗೆ ಗೈಡ್ ಮಾಡ್ತಾ ಇರ್ತಾರೆ ಅಥವಾ ಬಹಳಷ್ಟು ಜನರಿಗೆ ಒಂದು ಉದ್ಯೋಗವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ ಇನ್ನು ಈ ನೌಕಾ ಸೇನೆಯಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ತಿರ್ತಾರೆ ಆಮೇಲೆ ಉತ್ತಮ ಲೇಖಕರು ಕೂಡ ಇವರು ಯಾಕಂತಂದ್ರೆ ಕಲೆ ಶಿಕ್ಷಣ ಸಾಹಿತ್ಯ ಈ ಕ್ಷೇತ್ರದಲ್ಲೂ ಕೂಡ ಒಂದಿಷ್ಟು ಜನ ಕೆಲಸ ಮಾಡಿದ್ರೆ ಇನ್ನು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವುದು ಇನ್ನು ಈ ರಾಸಾಯನಿಕ ರಸಗೊಬ್ಬರಗಳ ವಿತರಣೆ ಮಾಡ್ತಕ್ಕಂಥದ್ದು ಕೆಲವು ಜನ ಕಂಡು ಯಾಕಂತಂದ್ರೆ ಈ ಆಸ್ಪತ್ರೆ ಡಾಕ್ಟರ್ ಆಗಿರ್ಬೋದು ಅಥವಾ ಸಣ್ಣ ಕೆಲಸದಿಂದ ದೊಡ್ಡ ಕೆಲಸ ಯಾವುದೇ ಇರ್ಬೋದು ಮೆಡಿಕಲ್ ಗೆ ಸಂಬಂಧಪಟ್ಟ ಹಾಗೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಇನ್ನು ಕೆಲವೊಂದು ಜನ ಕೃಷಿಯಲ್ಲಿ ಇನ್ನು ಕೆಲವೊಂದು ಜನ ಏನಾಗುತ್ತೆ ಈ ಕೃಷಿಗೆ ಸಂಬಂಧಿಸಿದ ರಾಸಾಯನಿಕ ಪದಾರ್ಥಗಳನ್ನು ಮಾರುವಂಥದ್ದು ಇನ್ನು ಈ ಕೆಲವೊಂದು ಜನ ವಿಶೇಷ ಪತ್ರಿಕೆಗಳಲ್ಲಿ ಸಂಪಾದಕರಾಗಿರ್ಬೋದು ಅಥವಾ ಪತ್ರಕರ್ತರಾಗಿರ್ಬೋದು ಇಂಥ ಒಂದು ಕೆಲಸಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರ್ತದೆ ಮತ್ತು ಸಾಮಾಜಿಕವಾಗಿ ಇತ್ಯಾದಿ ಕೆಲಸಗಳಲ್ಲಿ ಇವರು ಗುರುತಿಸಿಕೊಳ್ತಾರೆ ಯಾಕಂತಂದ್ರೆ ಜನರಿಗೆ ಸಂಬಂಧಿಸಿರ್ತಕ್ಕಂಥ ಜನರಿಗೆ ಅನುಕೂಲ ಆಗುವಂತಹ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಇವರು ತೊಡಗಿಸಿಕೊಂಡಿರ್ತಾರೆ ಅನ್ನುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು ಈ ವ್ಯಕ್ತಿಗಳು ಆರೋಗ್ಯ ಯಾವ ರೀತಿ ಇರುತ್ತೆ ಈ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅನ್ನುವಂಥ ಮಾಹಿತಿ ನೋಡೋದಾದ್ರೆ ಇವರು ಅತಿಯಾದ ಬೆನ್ನು ನೋವು ಮತ್ತು ತಲೆಯ ನೋವು ಎದುರಿಸಬೇಕಾಗ್ತದೆ ಯಾಕಂತಂದ್ರೆ ನೋಡಿ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆಗಾಗ ಬೆನ್ನು ನೋವು ಕಾಣಿಸ್ಕೊಳ್ತದೆ ಸೊಂಟ ನೋವು ಕಾಣಿಸ್ಕೊಳ್ತದೆ ಮತ್ತು ಎಲುಬು ಮತ್ತು ಕೀಲುಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಮತ್ತು ಸಣ್ಣದಾಗಿ ತಲೆಬೇರನ್ನು ಕೂಡ ಆಗಾಗ ಆಗಾಗ ಕಾಣಿಸ್ಕೊಳ್ತಾ ಇರ್ತದೆ ಮತ್ತು ಇವರಿಗೆ ಅತಿಯಾದ ರಕ್ತಸ್ರಾವ ಮತ್ತು ರಕ್ತದೊತ್ತಡ ಹೆಚ್ಚು ಕಂಡು ಬರುತ್ತೆ ಇನ್ನು ಇವರಿಗೆ ಆಗಾಗ ಬಿಟ್ಟು ಬಿಟ್ಟು ಸ್ವಲ್ಪ ಜ್ವರ ಬರುವಂತ ಸಾಧ್ಯತೆ ಇರುತ್ತೆ ಸ್ವಲ್ಪ ದಿನ ಚೆನ್ನಾಗಿದ್ರೆ ಸಾಕು ಮತ್ತೆ ಏನೋ ಜ್ವರ ಬಂತು ಅಥವಾ ಏನೋ ನೋವು ಆಗ್ತಾ ಇದೆ ಈ ರೀತಿ ಇರುತ್ತೆ ಇನ್ನು ಗಂಟಲಿನಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಿರುಕುಳ ಇರುತ್ತೆ ಕಿರಿಕಿರಿ ಇರುತ್ತೆ ಹಾಗಾಗಿ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿ ಎಚ್ಚರಿಕೆಯಿಂದ ನೋಡ್ಕೋಬೇಕು ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರು ಕೂಡ ಚಿಕ್ಕದಾಗಿದ್ದಾಗ ಸರಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಎಚ್ಚರಿಕೆ ಆಗ್ಬೋದು ಈ ವಿಡಿಯೋ ಅಷ್ಟೇನೆ ಓಕೆನಾ ಬನ್ನಿ ಹಾಗಿದ್ರೆ ನಾನ್ ನೆಕ್ಸ್ಟ್ ಸ್ಟೆಪ್ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ನಕ್ಷತ್ರದ ವಧುವರರು ಸೂಟ್ ಆಗ್ತಾರೆ ಅನ್ನುವಂತ ಕಾನ್ಸೆಪ್ಟ್ ಅದಕ್ಕಿಂತ ಮುಂಚೆ ನೀವು ಈ ವಿಡಿಯೋ ಬಹಳ ಸಂತೋಷದ ಪಟ್ಟಿದ್ದೀರಿ ಅಂತ ನಾನು ಅನ್ಕೋತೀನಿ ಯಾಕಂತಂದ್ರೆ ಬಹಳ ಉಪಯುಕ್ತವಾಗಿರುವಂತ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಲ್ವಾ ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆ ಎಷ್ಟೋ ಜನ ವಿಡಿಯೋ ನೋಡ್ತಾ ಇರ್ತಾರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರ್ತು ಬಿಡ್ತಾರೆ ಹಾಗಾಗಬಾರ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದ್ರೆ ಬೆಲ್ ಐಕನ್ ಮಾತ್ರ ಪ್ರೆಸ್ ಮಾಡೋದನ್ನ ಮರಿಬೇಡಿ ಯಾಕಂತಂದ್ರೆ ನೋಟಿಫಿಕೇಶನ್ ಬರುತ್ತೆ ಆದ್ರಿಂದ ನಾವು ಮುಂದೆ ಹೊಸ ಹೊಸ ಜ್ಯೋತಿಷಕ್ಕೆ ಸಂಬಂಧಪಟ್ಟಿರತಕ್ಕಂಥ ವಿಡಿಯೋಗಳನ್ನ ನಮ್ಮ ಚಾನಲ್ ವೀಕ್ಷಿಸಬಹುದು ನೀವು ಉಚಿತ ಚಂದಾದಾರರು ಕೂಡ ಆಗ್ತೀರಿ ನಿರಂತರವಾಗಿ ನಮ್ಮ ಜೊತೆ ಇರ್ತೀರಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಮುಂದಿನ ಒಂದು ಸ್ಟೆಪ್ಗೆ ನಾವು ಹೋಗೋದಾದ್ರೆ ಈ ಒಂದು ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಮೊದಲನೇ ಚರಣ ಅಂದ್ರೆ ಅದು ಸಿಂಹರಾಶಿಯಲ್ಲಿ ಬರ್ತದಲ್ವಾ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಪುರುಷರಿಗೆ ಯಾವ ನಕ್ಷತ್ರದಿಂದ ಸ್ತ್ರೀಯರನ್ನ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾಹಿತಿ ಇದು ಅಶ್ವಿನಿ ಭರಣಿ ರೋಹಿಣಿ ಮೃಗಶರ ಹರಿದ್ರ ಪುಷ್ಯ ಆಶ್ಲೇಷ ಮಗ ಹಸ್ತ ಚಿತ್ತ ಚಿತ್ತದ ಮೊದಲೆರಡು ಚರಣಗಳು ಮತ್ತು ಸ್ವಾತಿ ಅನುರಾಧ ಜ್ಯೇಷ್ಠ ಪೂರ್ವಷಾಢ ಶ್ರವಣ ಮತ್ತು ಪೂರ್ವ ಭಾದ್ರಪದ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯೆಯರು ಈ ವರಗಳಿಗೆ ಅಂದ್ರೆ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಸಿಂಹರಾಶಿಯಲ್ಲಿ ಬರುತ್ತೆ ಇದು ಇವರಿಗೆ ಸೂಟ್ ಆಗುತ್ತೆ ಅದೇ ರೀತಿ ಉಳಿದಿರುವಂತಹ ಮೂರು ಚರಣಗಳು ಯಾವ ಇವು ಕನ್ಯಾ ರಾಶಿಯಲ್ಲಿ ಬರುತ್ತೆ ಈ ಮೂರು ಚರಣದಲ್ಲಿ ಹುಟ್ಟಿರತಕ್ಕಂಥ ವರಗಳಿಗೆ ಅಂದ್ರೆ ಹುಡುಗರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯೆ ಸೂಟ್ ಆಗುತ್ತೆ ಅಂತಂದ್ರೆ ಭರಣಿ ರೋಹಿಣಿ ಮೃಗಶಿರ ಆರಿದ್ರ ಮಗ ಹಸ್ತ ಚಿತ್ತ ಸ್ವಾತಿ ಅನುರಾಧ ಜ್ಯೇಷ್ಠ ಪೂರ್ವಷಾಢ ಶ್ರಾವಣ ಧನಿಷ್ಠ ಪೂರ್ವಭಾದ್ರ ಮತ್ತು ರೇವತಿ ನಕ್ಷತ್ರದ ಸ್ತ್ರೀಯರು ಕನ್ಯರು ಈ ವರಗಳಿಗೆ ಸೂಟ್ ಆಗ್ತಾರೆ ಹಾಗಿದ್ರೆ ಬನ್ನಿ ಈಗ ಸ್ತ್ರೀಯರ ಬಗ್ಗೆ ಈ ಆಯ್ತಲ್ವಾ ಕನ್ಯೆಯರ ಬಗ್ಗೆ ಈ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಮೊದಲನೇ ಚರಣದಲ್ಲಿ ಹುಟ್ಟಿರತಕ್ಕಂತ ಕನ್ಯೆಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗರು ಸೂಟ್ ಹಾಕ್ತಾರೆ ಅಂತಂದ್ರೆ ಅಶ್ವಿನಿ ಭರಣಿ ರೋಹಿಣಿ ಮೃಗಶರದ ಮೂರು ಮತ್ತು ನಾಲ್ಕನೇ ಚರಣ ಮತ್ತು ಆರಿದ್ರ ಪುಷ್ಯ ಆಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಸ್ವಾತಿ ಅನುರಾಧ ಮೂಲ ಪೂರ್ವ ಶ್ರಾವಣ ಮತ್ತು ಉತ್ತರ ಭಾದ್ರ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗರು ಅಂದ್ರೆ ವರಗಳು ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥವ್ರಿಗೆ ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಬರುತ್ತೆ ಇನ್ನು ಅದೇ ರೀತಿ ಈ ಉಳಿದಿರುವಂತಹ ಮೂರು ಚರಣಗಳು ಎರಡನೇ ಚರಣ ಮೂರನೇ ಚರಣ ನಾಲ್ಕನೇ ಚರಣ ಅದ್ಯಾವುದು ಕನ್ಯಾ ರಾಶಿಯಲ್ಲಿ ಬರುತ್ತೆ ಈ ಮೂರು ಚರಣದಲ್ಲಿ ಹುಟ್ಟಿರುವಂತಹ ಕನ್ಯೆಗೆ ಅಂದ್ರೆ ಹುಡುಗಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರ ಸೂಟ್ ಆಗುತ್ತೆ ಅಂತಂದ್ರೆ ಭರಣಿ ರೋಹಿಣಿ ಮೃಗಶರ ಆರಿದ್ರ ಪುಷ್ಯ ಮಗ ಪೂರ್ವ ಪಾಲ್ಗುಣಿ ಚಿತ್ತ ಸ್ವಾತಿ ಅನುರಾಧ ಪೂರ್ವಷಾಢ ಶ್ರವಣ ಧನಿಷ್ಠದ ಮೂರು ಮತ್ತು ನಾಲ್ಕನೇ ಚರಣ ಆದ್ರೆ ಶತಭಿಷ ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರದಂತಹ ಹುಟ್ಟಿರತಕ್ಕಂತಹ ವರಗಳು ಈ ಕನ್ಯೆಗೆ ಸೂಟ್ ಆಗ್ತಾರೆ ಮದುವೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ದಾಂಪತ್ಯ ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ ಬನ್ನಿ ವೀಕ್ಷಕರೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇಪ್ಪತ್ತೇಳು ನಕ್ಷತ್ರದ ಲಿಂಕ್ ಇದೆ ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿ ವಿಡಿಯೋನ ನೋಡ್ಕೋಬಹುದು ಮತ್ತು ನಿಮಗೆ ಬಹಳ ಕಷ್ಟಪಟ್ಟಿದ್ರಿ ಮತ್ತು ನಿಮ್ದು ಸಾಮಾನ್ಯ ಇಲ್ಲ ಹೋರಾಟದ ಜೀವನ ಹಾಗಾಗಿ ನಿಮ್ಮ ಹೋರಾಟಕ್ಕೆ ತಕ್ಕಂತೆ ಬೆಲೆ ಸಿಗಲಿ ಅಂತ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಪ್ರಾಪ್ತಿ ಮಾಡಲಿ ಅಂತ ಬೇಡಿಕೊಳ್ಳುವ